ಬೊಮ್ಮನಹಳ್ಳಿ ಹೆಂಗೋಗೋದು?
ಈಗ ಸ್ಟ್ರೀಟ್ ರೋಡ್ ಹೋದ್ರೆ ಬೊಮ್ಮನಹಳ್ಳಿ.
ಏನಕ್ಕೆ? ಏನಕ್ಕೆ?
ಬೊಮ್ಮನಹಳ್ಳಿ.
ಏನ್ ಬೊಮ್ಮನಹಳ್ಳಿ?
ಕೇಳಿದ್ದೆ ನೀವು.
ಏನ್ ಕೇಳ್ದೆ?
ಬೊಮ್ಮನಹಳ್ಳಿ ಹೆಂಗ್ ಹೋಗೋದು?
ಯಾವಾಗ ಕೇಳ್ದೆ ನಾನು?
ಇವಾಗ.
ತಲೆಗೆಲ್ಲ ಕೆಟ್ಟಿದ್ಯಾ ನಿನಗೆ? ಏ, ಬೊಮ್ಮನಹಳ್ಳಿ ಕೇಳಿದ್ನಂತೆ ಅವನಿಗೆ. ಏನ್ ಸುಮ್ಮನೆ ಹೋಗ್ಬೇಕು? ಎಲ್ಗೋಗ್ಬೇಕು?
ಏನಕ್ಕೆ ಕೇಳ್ದೆ?
ಏನ್ ಎಲ್ಗೋಗ್ಬೇಕು?
ಫಸ್ಟ್ ಏನಕ್ಕೆ ಕೇಳ್ದೆ?
ನಿನ್ಗೇನ್ ಪ್ರಾಬ್ಲಮ್?
ಸೈಡ್ ಹೋಗು, ಮಾತಾಡ್ಬೇಡ.
ಸೈಡ್ ಯಾಕೆ ಕೇಳ್ತಾ ಇದೀಯ ನೀನು? ನಾನೇನ್ ಕೇಳ್ದೆ? ನಾನೇನ್ ಕೇಳ್ದೆ?
ಇವಾಗ?
ಏನು?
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 ಎಲ್ಲೋಗ್ಬೇಕಂತ ಕೇಳಿದ್ರು. ಬೊಮ್ಮನಹಳ್ಳಿ ಹಿಂಗ್ ಹೋಗಿ ಅಂದ್ರೆ, ಬೊಮ್ಮನಹಳ್ಳಿ ಹೆಂಗ್ ಹೋಗ್ಬೇಕಂತ ಹಿಂಗ್ ಕೇಳಿದ್ರೆ ನಿನಗೆ ಯಾರು ಕೇಳ್ತಾವ್ರೆ? ಏನ್ ಇವಾಗ ಅಂತ.
ಹಂಗ ಹೇಳಿಲ್ಲ.
ಹೋಗ್ಬಿಡೋಣ ಸುಮ್ನೆ.
ಏನಕ್ಕೆ ಅಂದೆ.
ಏನು?
ಏನ್ ಮಾಡ್ತೀಯಾ?
ಹೋಗ್ತಾರ ಸುಮ್ನೆ.
ಏನ್ ಮಾಡ್ತೀಯಾ?
ಏನ್ ಮಾಡ್ತೀಯಾ?
ಏನ್ ಮಾಡ್ತೀಯಾ?
ಮಾಡ್ಲ್ಯಾ? ಮಾಡ್ಲಾ ನಾನು?
ಯಾಕೆ ನಿನ್ಗೇನ್ ಮಾಡಕ್ಕಾಗಲ್ಲ? ನಿನ್ಗೇನ್ ಮಾಡಕ್ಕಾಗಲ್ಲ?
ಮಾಡಿಸ್ಲಾ?
ಮಾಡ್ಸೋದಲ್ಲ.
ಹೋಗ್ಬಿಡು ಹೇಳ್ತಾ ಇದೀನಿ.
ಏನ್ ಮಾಡ್ತೀಯಾ?
ಬೆಳಿಗ್ಗೆನೆ.
ಏನ್ ಮಾಡ್ತೀಯಾ?
ಎಲ್ಲಿ ನಿಂತ ಏನ್ ಮಾತಾಡ್ತಾ? ಕರೆಕ್ಟ್ ಆಗಿ ಮಾತಾಡಕ್ ಕಲಿ.
ಕರ್ನಾಟಕದಲ್ಲಿ ನಿಂತ್ಕೊಂಡು ಕನ್ನಡ ಮಾತಾಡ್ತಾ ಇದೀನಿ.
ಏನು? ಏನು?
ಹಾ.
ಏನಾಯ್ತು ಇವಾಗ?
ಹೋದ ಹುಡುಗನೇ ನೋಡಿ, ಅವನೇನು ಅಡ್ರೆಸ್ ಕೇಳ್ದೆ, ಅಡ್ರೆಸ್ ಕೇಳಿದಕ್ಕೆ.
ಅಡ್ರೆಸ್ ಹೇಳ್ದೆ ತಾನೇ?
ಹಾ.
ಹೋಗ್ಬೇಕು ತಾನೇ?
ಎಲ್ಲೋಗ್ಬೇಕು? ಮುಚ್ಕೊಂಡ್ ಹೆಂಗ್ ಹೋಗಕ್ಕಾಗುತ್ತೆ? ಮುಚ್ಕೊಂಡ್ ಹೋದ್ರೆ ಎಲ್ಲ ವಾಸ್.
ಸುಮ್ನೆ ಹೇಳ್ತಾ ಇದೀನಿ, ಮರ್ಯಾದೆಯಾಗ್ ಮಾತಾಡ್ತಾ.
ಏನ್ ಮಾಡ್ತೀಯಾ?
ಹಾ? ಏನ್ ಮಾತಾಡ್ತೀಯ?
ಹಾ.
ಹಾ, ನೋಡ್ತೀಯ ನೀನು?
ಹಾ, ಯಾಕೆ ನಿನ್ಗಾಗಲ್ವಾ?
ಹಾ?
ನಿನ್ಗೆ ಏನ್ನ?
ಮಾಡಿಸ್ತೀನಿ ಇರು, ಅದೇ. ನಿನ್ನ ಐಡಿಯಾ ಕರಿತೀನಿ ಇರು.
ನನ್ನ ಐಡಿಯಾ?
ನಿನ್ನ ಐಡಿಯಾ ಕರಿತೀನಿ ಇರು.
ನನ್ನ ಐಡಿಯಾ ಅಲ್ಲಿ ನಾವು ಕರಿತೀವಿ ನೋಡಿ, ಒಂದ್ ನಿಮಿಷ ನೋಡಿಲ್ಲಿ. ಆಯ್ತು, ಇಲ್ಲಿ ತಮಾಷೆ ಮಾಡಿದ್ ಬಾ ಇಲ್ಲಿ. ನಾವು ತಮಾಷೆ ಮಾಡಿದ್ ಬಾರ್ಲಾ. ಅಲ್ಲಿ ಕ್ಯಾಮ್ರಾ ಇದೆ, ನಾವು ತಮಾಷೆ ಮಾಡಿ.
ಬೆಳಗ್
ಇದು ತಲೆ ಕೆಟ್ಟ ಹೋಗ್ತಾ ಇದೆ. ಈ ಬೊಮ್ಮನಹಳ್ಳಿಗೆ ಹೆಂಗ್ ಹೋಗುದು? 5 ನಿಮಿಷಕ್ಕೆ ಮರ್ತೋಗ್ತಾ ಇದೀನಿ.
ಬೊಮ್ಮನಹಳ್ಳಿಗ ಹಿಂಗ್ ಹೋಗಿ.
ಏನಕ್ಕೆ? ಏನಕ್ಕೆ? ಹೆಂಗ್ ಹೋಗ್ಬೇಕು?
ಹಿಂಗ್ ಹೋಗಿ ಸ್ಟ್ರೈಟ್.
ಏನಕ್ಕೆ? ಏನಕ್ಕೆ?
ಗೊತ್ತಿಲ್ಲ ನಾವು.
ಏನಕ್ಕೆ? ಏನಕ್ಕೆ ಹೇಳಿ, ಏನಕ್ಕೆ ಹೇಳಿ? ಅಯ್ಯೋ, ಅಡ್ರೆಸ್ ಹೇಳಿ. ಅಯ್ಯೋ, ಅಡ್ರೆಸ್ ಹೇಳಿ.
ಬನ್ನಿ, ಹೇಳ್ತೀನಿ.
ಎಲ್ಲಿದ್ದಾರೆ ಅವ್ರು? ಯಾರು? ಅಯ್ಯೋ ಅಯ್ಯೋ, ಅಡ್ರೆಸ್ ಹೇಳಿ. ಅಯ್ಯೋ, ಅಡ್ರೆಸ್, ಅಡ್ರೆಸ್.
ಏನ್ ಅಡ್ರೆಸ್?
ಹಾಯ್ ಮಾಡಿ ನಮ್ಮ ಚಾನಲ್. ಹೌದಾ? ಏನ್ ಸರ್ ಡಿಪ್ರೆಷನ್ ತಗೊಂಡ್ರೆ ಸಕ್ಸಸ್ಫುಲ್ ಆಗಲ್ಲ ಮನುಷ್ಯ.
ಅಲ್ಸರು,
ಏನಿದ್ರು ಫೈಟ್ ಮಾಡ್ಬೇಕಲ್ವಾ? ಅಲ್ಸರ್ಗೆ ನೀವು ಈ ರೇಂಜಲ್ಲಿ ಈ ಡಿಪ್ರೆಷನ್ ಹೋಗ್ಬಿಟ್ರೆ ಬೈ ಚಾನ್ಸ್ ಕ್ಯಾನ್ಸರ್ ಗಿನ್ಸರ್ ಬಂದ್ಬಿಟ್ರೆ ಏನ್ ಮಾಡ್ತೀರಾ ಅಲ್ವಾ? ಕರೆಕ್ಟ್ ತಾನೇ? ಹಾ ಸರ್, ರೋಗ ಸಾವಿರ ಮನುಷ್ಯನ್ಗೆ ಬರೋದೆ ಅಲ್ವಾ?
ಕರೆಕ್ಟ್.
ನೀವು ಫೈಟ್ ಮಾಡಬೇಕು.
ಹೌದು, ಮಾಡ್ತಾ ಇದ್ದೀನಿ.
ಡಿಪ್ರೆಷನ್ಗೆ ಹೋದ್ರೆ ಯಾರು ನಿಮ್ಗೆ ನೋಡ್ಕೊಂತಾರೆ ಅಲ್ವಾ? ನಿಮ್ಮ ಪಕ್ಕದಲ್ಲಿರೋರು ನೋಡ್ಕೊಳಲ್ಲ. ಅದಕ್ಕೆ ನಿಮ್ಮ ಜೀವನ ನೀವೇ ಫೈಟ್ ಮಾಡಬೇಕು. ಹಾ, ದಯವಿಟ್ಟು ಯಾವುದೇ ಡಿಪ್ರೆಷನ್ಗೆ ಹೋಗ್ಬೇಡಿ, ಯಾವುದೇ ಕಾಯಿಲೆ ಬಂತು ಅಂತ ಯೋಚನೆ ಮಾಡಬೇಡಿ. ಹಾ, ಕರೆಕ್ಟ್ ತಾನೇ ಸರ್?
ಸರಿ.
ಕಾಯಿಲೆ ಬಂದ್ರೆ ಫೈಟ್ ಮಾಡಬೇಕು.
ನಾನು ಒಂದಿಲ್ಲ ಫೈಟ್ ಮಾಡ್ತಾ ಇದ್ದೀನಿ 1 ವರ್ಷದಿಂದ, ತುಂಬ ಕಷ್ಟಪಡ್ತಾ ಇದ್ದೀನಿ.
ಮಾಡಿ, ಏನು ಯಾವುದಕ್ಕೂ ಟೆನ್ಷನ್ ತಗೋಬೇಡಿ, ಮಾಡಿ.
ಈಗ ನನಗೆ ಇದೊಂದು ಏನೋ ನೀವು ಬಂದ್ಬಿಟ್ರಲ್ಲ ಸಡನ್ ಆಗಿ ಒಂಥರ ಗಾಬರಿ ಆಯಿತು.
ಅದೇ ಅಂದ್ರೆ ನೋಡಿ, ನಾನು ಇನ್ನೊಂದು ಹೇಳ್ತೀನಿ, ಈ ಥರ ಭಯ ಪಟ್ಕೊಂಡು ಹೋಗ್ಬೇಡಿ.
ಸರಿ ಸರಿ,
ಭಯ ಪಟ್ರೆ ಎಲ್ಲರೂ ಭಯ ಪಡಿಸ್ತಾರೆ.
ಕರೆಕ್ಟು,
ಏನೋ ಅನ್ನಿ, ಓ ಇವನ್ ಯಾರೋ ಖರಾಬ್ ಆಗಿದ್ದಾನಪ್ಪ ಅಂತ ಸೈಲೆಂಟ್ ಆಗ್ತಾರೆ.
ಕರೆಕ್ಟ್, ಸರಿ
ಹಾ, ಇದು ತುಂಬಾ ಡೀಸೆಂಟ್ ಪಾಪ. ಇವ್ರಿಗೆ ಸ್ವಲ್ಪ ಡಿಪ್ರೆಷನ್ ಹೋಗಿದ್ದಾರೆ, ತುಂಬಾ ಸ್ವಲ್ಪ ಏನೋ ಅಂದ್ರೆ ಮೈ ಹುಷಾರಿಲ್ಲ ಅಂತೆ. ದಯವಿಟ್ಟು ಇವ್ರಿಗೋಸ್ಕರ ಬೇಡ್ಕೊಳ್ಳಿ, ಎಲ್ಲರೂ ಚೆನ್ನಾಗಿರ್ಲಿ, ಲೈಫಲ್ಲಿ ಆರಾಮಾಗಿರ್ಬೇಕು. ಡಿಪ್ರೆಷನ್ಗೆ ಹೋಗ್ಬೇಡಿ ಸರ್, ದಯವಿಟ್ಟು ನಾನು ನಿಮ್ಗೆ ರಿಕ್ವೆಸ್ಟ್ ಮಾಡ್ಕೊಂತ ಇದ್ದೀನಿ. ಲೈಫ್ನ ಫೈಟ್ ಮಾಡಿ.
ಸರಿ ಸರ್.
ಹಾ, ಕಷ್ಟ ಸುಖ ಇದ್ದಿದ್ದೆ ಅಲ್ವಾ? ನಿಮ್ಗೇನ್ ಸರ್ ಇನ್ನೂ ಒಂದು 35 ಏಜಾ?
ಇಲ್ಲ, 33.
33ಗೆ ಏನ್ ಸರ್ ನೀವು ಇನ್ನೂ ಎಲ್ಲಿದೆ ನಿಮ್ ಜೀವನ?
ಹೌದು,
ಹಾ ಅಲ್ವಾ? ಫೈಟ್ ಮಾಡಿ. ನನಗೆ ಈ ತರ ಕಾಯಿಲೆ ಬಂದಿದೆ ಅನ್ನೋದು ಬಿಟ್ಬಿಡಿ, ಕೆಲಸ ಮಾಡಿ, ಕೆಲಸ ಮಾಡ್ತಾ ಇರಿ, ಹ್ಯಾಪಿಯಾಗಿರಿ, ಎಲ್ಲ ಒಳ್ಳೇದಾಗುತ್ತೆ.
Okay sir, thank you.
okay, ದಯವಿಟ್ಟು ಕ್ಷಮಿಸಿ ಸರ್, ನಾನು ತಮಾಷೆ ಮಾಡಿ ಸರ್.
ಇಲ್ಲ ಇಲ್ಲ,
ಅಣ್ಣ ಇಲ್ಲ, ಒಂದು ಹಾಯ್ ಮಾಡ್ಬಿಡಿ. ಬನ್ನಿ ಅಣ್ಣ, ಇಲ್ಲಿ ಬನ್ನಿ, ಬನ್ನಿ ಬ್ರೋ. ಅವರು ಓಡೋಗ್ತಾರೆ, ಇವ್ರಿಗಿಂತ ಮುಂಚೆ ಹೋಗ್ತಿದ್ರು ಅವರು. ಅಣ್ಣ ಒಂದು ಹಾಯ್ ಮಾಡಿ, ನಾ ತಮಾಷೆ ಮಾಡಿದ್ವಿ.
ಓಕೆ.
ಬೊಮ್ಮನಹಳ್ಳಿ, ಬೊಮ್ಮನಹಳ್ಳಿ ಹೆಂಗ್ ಹೋಗೋದು? ಬೊಮ್ಮನಹಳ್ಳಿ
ಆಟೋದಲ್ಲಿ ಹೋಯ್ತಾ ನಡ್ಕೊಂಡು ಹೋಗ್ತೀರಾ?
ನಡ್ಕೊಂಡು ಹೋಗ್ತೀನಿ.
ನಡ್ಕೊಂಡು ಹಿಂಗ್ ಹೋಗಿದ್ರೆ ಬಳಸ್ಕೊಂಡ್ ಬರ್ಬೇಕು.
ನಡ್ಕೊಂಡು ಹೋದ್ರೆ ಸ್ಟ್ರೈಟ್ ಹೋಗಿ.
ಏನಕ್ಕೆ ಏನಕ್ಕೆ
ಹಿಂಗ್ ಹೋಗಿ ನಡ್ಕೊಂಡು ಸುತ್ಕೊಂಡ್ ಬರ್ಬೇಕು ಬೊಮ್ಮನಹಳ್ಳಿಗೆ.
ಏನಕ್ಕೆ? ಯಾವ ಬೊಮ್ಮನಹಳ್ಳಿ?
ಯಾವ ಬೊಮ್ಮನಹಳ್ಳಿ ಕೇಳ್ತಾ ಇದ್ದೀರಾ ನೀವು?
ಬೊಮ್ಮನಹಳ್ಳಿ.
ಸ್ಟ್ರೈಟ್ ಹೋಗಿ.
ಹಾ, ನಾನು 5-5 ನಿಮಿಷಕ್ಕೆ ಮರ್ತು ಬಿಡ್ತೀನಿ ಅಡ್ರೆಸ್ಗಳೇ.
ಹೋಗಿ ರೈಟ್ ತಗೊಳ್ಳಿ ಅಲ್ಲಿ.
ಬೊಮ್ಮನಹಳ್ಳಿ, ಬೊಮ್ಮನಹಳ್ಳಿ.
ಅದೇ ಬೊಮ್ಮನಹಳ್ಳಿ ಹೈವೇ ಬರುತ್ತೆ, ಇದು ಹೊಸ ರೋಡ್.
ಹಾ, ಏನಕ್ಕೆ
ಹಾ, ಹೈವೇ ಬರುತ್ತೆ, ಹೈವೇ ಇಂದ ರೈಟ್ ತಗೊಳ್ಳಿ.
ಏನಕ್ಕೆ ಏನಕ್ಕೆ ಹೈವೇ ಏನಕ್ಕೆ?
ಬೊಮ್ಮನಹಳ್ಳಿ ಹೋಗಿ ಈಗ. ಹೈವೇ ಅಲ್ಲ ಗುರು, ಹೊಸ ರೋಡ್ ಇಲ್ಲ.
ಈಗ ಹೋಗ್ತಾ ಇರುವಾಗ ಹೈವೇ ಏನಕ್ಕೆ ಬಂತು?
ಹಾ,
ಹೈವೇ ಏನಕ್ಕೆ ಬಂತು ಅದು?
ಹೈವೇ ಅದು ಹೊಸ ರೋಡ್.
ಬೊಮ್ಮನಹಳ್ಳಿ ಹೆಂಗೆ?
ಹಾ, ಹಿಂಗ್ ಹೋಗಿ ಸರ್ ಬೊಮ್ಮನಹಳ್ಳಿಗೆ.
ಬೊಮ್ಮನಹಳ್ಳಿ ಏನಕ್ಕೆ? ಏನಕ್ಕೆ ಬೊಮ್ಮನಹಳ್ಳಿಗೆ?
ನೀವೇ ಸರ್ ಹೇಳ್ತಾ ಇರೋದು ಬೊಮ್ಮನಹಳ್ಳಿಗೆ ಅಡ್ರೆಸ್ ಕೇಳ್ತಾ ಇರೋದು.
ಬೊಮ್ಮನಹಳ್ಳಿ,
ಬೊಮ್ಮನಹಳ್ಳಿ
ಬೊಮ್ಮನಹಳ್ಳಿ
ಗೊತ್ತಿಲ್ಲ ಸರ್ ನಮ್ಗೆ.
ಯಾರು ಕೇಳೋದು ಬೊಮ್ಮನಹಳ್ಳಿಗೆ? ಹಾ, ಅಣ್ಣ ಬಂದ್ರು. ಬೊಮ್ಮನಹಳ್ಳಿ ಏನಕ್ಕೆ ಏನಕ್ಕೆ?
ಎಲ್ಲಿ ಹೋಗ್ಬೇಕು ನೀನು?
ಬೊಮ್ಮನಹಳ್ಳಿ.
ಇದು ತಾಳಪಾಳ್ಯ.
ಹಾ, ಏನಕ್ಕೆ
ಈಗ ಹೋಗಿ ಯಾಕೆ ಹೋಗ್ಬೇಕು? ಎಲ್ಲಿ ಹೋಗ್ಬೇಕು?
ಬೊಮ್ಮನಹಳ್ಳಿಗೆ?
ಇದು ಬೊಮ್ಮನಹಳ್ಳಿ ಇದು.
ಏನಕ್ಕೆ ಬೊಮ್ಮನಹಳ್ಳಿಗೆ ಹೋಗ್ಬೇಕು?
ನೀನ್ ಬೊಮ್ಮನಹಳ್ಳಿ ಹೋಗ್ಬೇಕಾ?
ಹ್ಞೂ, ಏನಕ್ಕೆ ಬೊಮ್ಮನಹಳ್ಳಿಗೆ ಹೆಂಗ್ ಹೋಗ್ಬೇಕು?
ಹೋಗು.
ಏನಕ್ಕೆ ಏನಕ್ಕೆ ಬೊಮ್ಮನಹಳ್ಳಿಗೆ?
ಏನು?
ಬೊಮ್ಮನಹಳ್ಳಿಗೆ ಹೆಂಗ್ ಹೋಗ್ಬೇಕು?
ಹಿಂಗ್ ಹೋಗ್ಬೇಕು.
ಏನಕ್ಕೆ?
ನನ್ಗೆ
ನನಗೇನು ಕೇಳಿ, ನನಗೆ ಹೇಳಿದ್ರೆ ಏನಣ್ಣ?
ಹೋಗಪ್ಪ ಸುಮ್ಮನೆ.
ಬೊಮ್ಮನಹಳ್ಳಿಗೆ ಎಲ್ಲಿ?
ಗೊತ್ತಿಲ್ಲ ನನಗೆ.
ಅಯ್ಯ, ಹಿಂಗೇನಕ್ಕೆ ಹೋಗ್ಬೇಕು?
ಹೆಂಗ ಹೋಗ.
ಒಳ್ಳೇದಾಗ್ಲಿ. ಬಾ, ಹತ್ತು ಬಾ, ಹತ್ತು ಬಾ,
ಬಿಡೋಣ.
ಬಾ, ಓಡಿಸ್ತೀನಿ ಬಾ. ಲಿಫ್ಟ್ ಕೇಳ್ತಾ ಇದೆಯಲ್ಲ, ಬಾ ಹತ್ತು, ಕುತ್ಕೋ ಬಾ. ಎಲ್ ಬೀಳ್ಲಿ? ದೇವ್ರ ಕಾಲ್ ಕೊಟ್ಟಿಲ್ವಾ?
ಕೊಟ್ಟವ್ರೆ.
ಕೊಟ್ಟವ್ರ ತಾನೆ, ನಡ್ಕೊಂಡು ಹೋಗ್ಬೇಕು ತಾನೆ.
ಅವನೇ ಕೇಳು
ನೀನೇನು ಹುಡುಗಿನ ಹಿಂಗ್ ಲಿಫ್ಟ್ ಕೇಳ್ತಾ ಇದೀಯ ಹಿಂಗೆ? ಹಾ, ಹುಡುಗಿನ ನೀನು?
ಕೇಳಿದ್ರೆ ಅಂತ
ಹುಡುಗಿ ಕಾಲ್ ಚೆನ್ನಾಗಿದೆ ತಾನೆ, ಹೆಂಗ್ ಹುಡುಗ ತಾನೆ, 16 ವರ್ಷ ತಾನೆ. ಹಾ, ಮತ್ತೆ ಏನ್ ನಿನ್ ದೊಡ್ಡ ರೋಗ?
ಅವನ್ ಕೇಳು ಅಂದ ಅಣ್ಣ.
ಅವನ್ ಕೇಳ್ತಾನ, ಅವ್ನ್ ಮೂರ್ ಮಗ್ದವನು, ನೀನು ಅದೇನಾ? ಅವನ್ ಕೇಳ್ತಾನ, ಅವ್ನ್ ಮೂರ್ ಮಗ್ದವನು, ನೀನು ಅದೇನಾ? ಹಿಂಗೆ ಸ್ಟೈಲಾಗೆ ಬಾ, ಕುತ್ಕೋ ಬಾ, ಕುತ್ಕೋ, ಹಿಡ್ಕೋ, ಇದು ಹಿಡ್ಕೊ ಬಾ ಹಿಂಗೆ.
ಬಿಡಿಯೋಣ.
ಚೂರು ಕನಿಕರ ಇಲ್ಲ ನಿಮ್ಗೆ? ಕಾಲ್ ಕೊಟ್ಟಿಲ್ಲ ದೇವ್ರು, ನಡ್ಕೊಂಡು ಹೋಗಕ್ಕೇನು? ನಿಮ್ಮಂತವ್ರಿಂದಾನೇ ಈ ದೇಶ ಹಿಂಗಾಗಿರೋದು. ಅವಾಗೆಲ್ಲ ಸ್ವಾತಂತ್ರ್ಯಕ್ಕೋಸ್ಕರ ಎಷ್ಟು ಓಡಾಡ್ತಾ ಇದ್ರು ಗೊತ್ತಾ, ನಡ್ಕೊಂಡೆ. ಹಾ, ಇವಾಗ ಗಾಡಿಗಳು ಬಂದಿದೆ ಅಂದಿದ ತಕ್ಷಣ ಲಿಫ್ಟಾ?
ಸರಿ ಬಿಡಿಯೋಣ.
ಏ ಸರಿ ಬಿಡೋದೇನಕ್ಕೆ? ಅದ್ ಹೆಂಗ್ ಕೇಳ್ಬಿಟ್ಟೆ ನೀನ್ ಲಿಫ್ಟು? ಲಿಫ್ಟ್ ಹೆಂಗ್ ಕೇಳ್ದೆ ನೀನು?
ಬಿಡಿಯೋಣ, ಅಲ್ಲಿ ಕ್ಯಾಮ್ರಾ ಐತೆ, ಸೈಡ್ ನೋಡ್ತಾರೆ.
ಏನ್ನ ಎಲ್ ಕ್ಯಾಮ್ರಾ ಐತೆ, ಅದ್ ಹೆಂಗ್ ಕಂಡಿಡ್ಕೊಂಡೆ? ಹಾಯ್ ಮಾಡು, ಅವ್ನು ನೋಡು ಓಡೋದ, ಹಾಯ್ ಮಾಡು ಹೋಗ್ಲಿ.
ಮಾತಾಡ್ತೀನಿ. ಹಾಯ್
ಲಿಫ್ಟ್ ಕೇಳ್ತೀಯಲ್ಲ ಮಗ, ಹೆಂಗ್ ಹುಡುಗ, ನಡ್ಕೊಂಡು ಹೋಗ್ಬೇಕು ಮಸ್ತಾಗಿ. ಬಾ, ಪೀಸಾಗಿ ನಡ್ಕೊಂಡು ಹೋಗೋಣ.
ಹಾಯ್ ಬಾರಲೇ.
ನಾವ್ ಎಲ್ಲಿಂದ ನಡ್ಕೊ ಬಂದಿದ್ವಿ? ಬೊಮ್ಮನಹಳ್ಳಿಯಿಂದ ನಡ್ಕೊ ಬಂದಿದ್ರು ಗೊತ್ತಾ? ಬೊಮ್ಮನಹಳ್ಳಿಗೆ ಹೆಂಗ್ ಹೋಗೋದು? ಬೇಗ ಹೇಳಿ, ನಾನು ಮರ್ತು ಬಿಡ್ತೀನಿ.
ಹಿಂಗೋಗಿ.
ಏನಕ್ಕೆ ಏನಕ್ಕೆ
ಏನಕ್ಕೆ ಅಂತ ನಾನು ಮಾಡಲಿ?
ಅಲ್ಲ, ಏನಕ್ಕೆ ಏನ್ ಗೊತ್ತಿಲ್ಲ?
ಗೊತ್ತಿಲ್ಲ ಗುರು.
ಇದು ಒಳ್ಳೆ ಕತೆ ಐತಲ್ಲ, ಅಡ್ರೆಸ್ ಕೇಳಿದ್ರೆ
ಅಲ್ಲ ರೀ, ಬೊಮ್ಮನಹಳ್ಳಿ ಅಂತ ತಾನೆ, ಈ ಕಡೆ ಹೋಗ್ರಿ ಅಂತ ಹೇಳಿದ್ರೆ ಮತ್ತೆ ಏನಕ್ಕೆ ಅಂತ
ಏನಕ್ಕೆ?
ಸ್ವಾಮಿ ಏನು ಹೋಗಪ್ಪ, ಇಲ್ಲಿ ನಿನ್ಕೊಳ್ಳಿ.
ಏ ಹೋಗಪ್ಪ.
ಅಡ್ರೆಸ್ ತಾನೇ ಕೇಳ್ದೆ, ಏನಕ್ಕೆ ಹೇಳ್ತಾ ಇದ್ದೀರಾ?
ಹಾ, ಈ ಕಡೆ ಹೋಗೋಣ ಅಂತ ಕೇಳ್ತಾ ಇದ್ದೆ.
ಏನಕ್ಕೆ?
ಅಯ್ಯಪ್ಪ ಅಯ್ಯಪ್ಪ ಅಯ್ಯಪ್ಪ,
ಇದು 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 ಒಳ್ಳೆ ಕತೆ ಐತಲ್ಲ ಇದು. ಏನಕ್ಕೆ ಹೇಳಿ?
ಏ ಬಿಡ್ರಿ.
ಏನ್ನ ನಾನೇನು ಹಿಡ್ಕೊಂಡೇ ಇಲ್ಲ, ನೀವೇನಕ್ಕೆ ಬಿಡ್ರಿ ಬಿಡ್ರಿ ಅಂತಿದ್ದೀರಾ? ನಾನೇನು ಹಿಡ್ಕೊಂಡೇ ಇಲ್ಲ, ನೀವೇನಕ್ಕೆ ಬಿಡ್ರಿ ಬಿಡ್ರಿ ಅಂತಿದ್ದೀರಾ? ಏನಾಯ್ತು ಹೇಳಿ, ಎಲ್ಲೋಗ್ತಾ ಇದ್ದೀರಾ?
ಅಯ್ಯೋ ಅಣ್ಣ,
ಸರಿ, ಬೊಮ್ಮನಹಳ್ಳಿ ಎಲ್ಲಿ ಹೋಗೋದು ಹೇಳಿ?
ಏನೋ ನೋಡ.
ಬೊಮ್ಮನಹಳ್ಳಿ.
ಬೊಮ್ಮನಹಳ್ಳಿ, ಬೊಮ್ಮನಹಳ್ಳಿ.
ಹಾ, ಬೊಮ್ಮನಹಳ್ಳಿ.
ಏ ಬಿಡ್ರಿ ಸ್ವಾಮಿ.
ಏನ್ ಹಿಡ್ಕೊಂಡಿದ್ದೀನಿ ಬಿಡಕ್ಕೆ ಅಲ್ಲಿ? ಬೊಮ್ಮನಹಳ್ಳಿ, ಬೊಮ್ಮನಹಳ್ಳಿ ಅಣ್ಣ, ಬೊಮ್ಮನಹಳ್ಳಿ.
ಅಣ್ಣ ನಂಗೆ ಗೊತ್ತಿಲ್ಲ ಅಣ್ಣ, ನಂಗೆ ಗೊತ್ತಿಲ್ಲ ಅಣ್ಣ,
ಆ ಬೊಮ್ಮನಹಳ್ಳಿ ಎಲ್ಲಿ ಹೇಳ್ಬಿಡಿ, ಹೋಗ್ಬಿಡಿ. ಇದು ಒಳ್ಳೆ ಕತೆ ಐತಲ್ಲ, ಇವ್ ಇಷ್ಟೊತ್ತು ಹೇಳಿದ್ರಿ ಹಿಂಗೋಗಿ ಹಿಂಗೋಗಿ ಅಂತ.
ಗೊತ್ತಿಲ್ಲ ಹೋಗಪ್ಪ, ಗೊತ್ತಿಲ್ಲ ಗೊತ್ತಿಲ್ಲ.
ಬೊಮ್ಮನಹಳ್ಳಿ ಎಲ್ಲಿ? ಸರಿ, ಗಾರೆಪಳ್ಯ? ಹಾ, ಏನು ಗೊತ್ತಿಲ್ಲ. ಯಾವ ಭೂಲೋಕದಿಂದ ಬಂದ್ರ ನೀವು? ಸರಿ ಆಯ್ತು, ನಾವು ತಮಾಷೆ ಮಾಡಿ ಬನ್ನಿ. ಅಲ್ಲಿ ನಮ್ಮ ಚಾನಲ್ ತರ್ಲೆ ನಾನು ಸಾರಿ
ಅಯ್ಯೋ ಒಳ್ಳೆ ಕೆಲಸ ಆಯ್ತಲ್ಲ. ಅಯ್ಯೋ
ಹಾಯ್ ಮಾಡ್ಬಿಡೋಣ, ಮಾಡಿ.
ಹಾ.
Living life every day, late at night, not okay. All I want.